ॐ भूर्भुवस्वः तत्सवितुर्वरेण्यं भर्गो ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ॐ भूर्भुवस्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवस्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवस्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवस्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवस्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवस्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवस्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवस्वः तत्सवितुर्वरेण्यं भर्गो देवस्य धीमहि धियो यो।
ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಮಾರೇನಹಳ್ಳಿ ಗ್ರಾಮ. ಮಾರೇನಹಳ್ಳಿ ಈಗ ಅದು ಜೆ ಪಿ ನಗರದ ಒಂದು ಭಾಗ ಆಗೋಗಿದೆ. ಇದು ನೂರಾರು ವರ್ಷಗಳ ಇತಿಹಾಸ ಇರುವಂತ ಒಂದು ಗ್ರಾಮ. ಇಲ್ಲಿ ಕೆರೆ, ಕುಂಟೆ, ಗದ್ದೆಗಳು ಎಲ್ಲ ಇದ್ದಂತ ಒಂದು ಗ್ರಾಮ. ಬೆಂಗಳೂರಿಗೆ ಅಂಟಿಕೊಂಡಿದ್ದಂತ ಒಂದು ಗ್ರಾಮವಾಗಿ ಈಗ ಬೆಂಗಳೂರಿನ ಮುಖ್ಯ ಭಾಗವಾಗಿ ಪರಿವರ್ತನೆ ಆಗಿದೆ. ಈ ಗ್ರಾಮವು ಹದಿಮೂರನೇ ಶತಮಾನದಿಂದ ಇವತ್ತಿನವರೆಗೆ ವಿಜಯನಗರದ ಸಂಸ್ಥಾನದಲ್ಲಿ ಒಳಗೊಂಡಂತೆ, ಮೈಸೂರು ಸಂಸ್ಥಾನಕ್ಕೆ ಒಳಗೊಂಡಂತೆ ಈ ಗ್ರಾಮ ಹಲವು ಆಡಳಿತಗಳಿಗೆ ವಿಭಿನ್ನವಾದಂಥ ವಿಶೇಷವಾದಂಥ ಒಂದು ಗ್ರಾಮ. ಇಲ್ಲಿ ತಾಯಿ ಸಲ್ಲಾಪುರಮ್ಮವನ್ನ ಸುಮಾರು ಏಳು ನೂರು ವರ್ಷಗಳಿಂದ ಇಲ್ಲಿ ಪೂಜೆಯನ್ನ ಮಾಡ್ತಾ ಬಂದಿದ್ದೀವಿ. ಹಾಗೆ ಆಂಜನೇಯ ಸ್ವಾಮಿಯನ್ನ ಇಲ್ಲಿ ಏಕಶಿಲಾ ಕಚ್ಚಾ ಶಿಲೆಯಲ್ಲಿ ವಿದ್ಯಾರಣ್ಯರು ಹದಿನೈದನೇ ಶತಮಾನದಲ್ಲಿ ಕೆರೆಯ ಬದಿಯಲ್ಲಿ ಅವರ ಸಾವಿರದ ಒಂದು ಶಿಲೆಗಳ ಸ್ಥಾಪನೆಯಲ್ಲಿ ಈ ಒಂದು ವೀರಾಂಜನೇಯ ಕೂಡ ಒಂದಾಗಿದೆ. ಇದೇ ತರ ವಿಶೇಷ ಅಂತ ಹೇಳಿದ್ರೆ ಬಲಗೈ ಅಭಯಹಸ್ತ, ಎಡಗೈಯಲ್ಲಿ ಸೌಗಂಧಿಕ ಪುಷ್ಪವನ್ನು ಹೊಂದಿರುವಂತ ವಿಶೇಷವಾದಂತ ಬಾಲದಲ್ಲಿ ಗಂಟೆ ಇರುವಂತ ದೇವಸ್ಥಾನವಾಗಿದೆ. ಇಲ್ಲಿ ಗ್ರಾಮಸ್ಥರಲ್ಲದೆ ಇಲ್ಲಿನ ಸುತ್ತಮುತ್ತಲಿನ ಜನ ಎಲ್ಲರೂ ಪ್ರತಿನಿತ್ಯ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ವಿಶೇಷವಾಗಿ ಇವಾಗ ನವ ನವರಾತ್ರಿಯನ್ನ ನಾವು ಸುಮಾರು ಹತ್ತು ದಿನ, ಈ ಸತಿ ಹನ್ನೊಂದು ದಿವಸ ಬಂದಿದೆ. ಈ ವಿಶೇಷವಾದ ದಿನವನ್ನು ತಾಯಿ ಸಲ್ಲಾಪುರಮ್ಮ ಹಾಗೂ ಶಕ್ತಿ ದೇವತೆಯಾದ ರೇಣುಕಾ ಎಲ್ಲಮ್ಮನ್ನ ಆರಾಧನೆಯನ್ನ ಮಾಡ್ತೀವಿ. ಉತ್ಸವ ಮೂರ್ತಿಗಳನ್ನ ಅಲಂಕರಿಸಿ ಮೊದಲನೇ ದಿವಸದಿಂದ ವಿಜಯದಶಮಿಯವರೆಗೆ ವಿಭಿನ್ನವಾದಂತಹ ಕಾರ್ಯಕ್ರಮಗಳನ್ನ ಪ್ರತಿ ದಿವಸ ಸಂಜೆ ಆರರಿಂದ ಹತ್ತು ಗಂಟೆವರೆಗೆ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಪ್ರತಿ ದಿವಸ ವಿಶೇಷ ಪೂಜೆಗಳನ್ನ ಸಲ್ಲಿಸ್ಕೊಂಡು ಈ ಪ್ರಾಂತದಲ್ಲಿರುವ ಜನರಿಗೆ ಒಂದು ಉತ್ತಮವಾದಂತ ವಿಜಯದಶಮಿಯನ್ನ ನಾವಿಲ್ಲಿ ಕೊಡ್ತಾ ಬಂದಿದ್ದೀವಿ. ಹಾಗೆ ನಾಳೆ ವಿಜಯದಶಮಿಯಿಂದ ಇಲ್ಲಿನ ನಾಲ್ಕಾರು ಗ್ರಾಮಗಳು ಸೇರಿ ಅಲ್ಲಿನ ಎಲ್ಲಾ ದೇವರುಗಳನ್ನ ತಗೊಂಡ್ ಬಂದು ಇಲ್ಲಿನ ಜಯನಗರದ ನೈನ್ತ್ ಬ್ಲಾಕ್ ಇವತ್ತೇನಿದೆ ಬಿಗ್ ಬಜಾರ್ ಮುಂದೆಗಡೆ, ಅವತ್ತಿನ ಹಿಂದಿನ ಕಾಲದಲ್ಲಿ ಅದನ್ನ ಒಂದು ಮರದ ಒಂದು ತೋಟವಾಗಿತ್ತು. ಆ ತೋಟದ ಈಗ ಎಲ್ಲ ನಗರೀಕರಣ ಆದ ಮೇಲೆ ಆ ಭಾಗದಲ್ಲಿ ನಾವೆಲ್ಲ ಸೇರಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಅಲ್ಲಿ ಸೇರಿ ಒಂದು ವಿಶೇಷವಾದಂತ ವಿಜಯದಶಮಿಯನ್ನ ತಾಯಿಯಿಂದ ಹಂಬಾಕುವಂತ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಇದರ ವಿಜೃಂಭಣೆ ಆದ ನಂತರ ತಾಯಿಯನ್ನ ಪ್ರತಿ ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಆ ತಾಯಿಯ ದರ್ಶನವನ್ನ ಈ ಗ್ರಾಮಸ್ಥರು ಸುತ್ತಮುತ್ತಿನ ಜನರಿಗೆ ನಾವು ಅವಕಾಶವನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಇದಕ್ಕೆ ಎಲ್ಲರ ಸಹಕಾರ, ಇಲ್ಲಿ ಚುನಾಯಿತ ಪ್ರತಿನಿಧಿಗಳು, ಧಾರ್ಮಿಕ ಸಂಸ್ಥೆಗಳು, ಸಂಘ ಸಂಸ್ಥೆಗಳು, ಗ್ರಾಮಸ್ಥರು ಎಲ್ಲರೂ ಸೇರಿ, ನಾವೆಲ್ಲ ಸೇರಿ ಒಟ್ಟಾಗಿ ಜಾತಿ ಭೇದ ಎಲ್ಲ ಮರೆತು ನಾವು, ನೀವೆಲ್ಲ ನೋಡಿದೀರಾ, ಎಲ್ಲ ಗ್ರಾಮಗಳಲ್ಲಿ ಜಾತಿ ವ್ಯವಸ್ಥೆ ಇದೆ. ಇಲ್ಲಿ ಜಾತಿಯನ್ನ ಮೀರಿ ಎಲ್ಲರೂ ಒಟ್ಟಾಗಿ ನಾವು ಇಲ್ಲಿ ಈ ದೇವಿಯನ್ನ ಆರಾಧನೆ ಮಾಡ್ತಾ ಇದ್ದೀವಿ. ವಿಶೇಷ ಅಂದ್ರೆ ಜಾತಿ ಹೋಗಬೇಕು, ಎಲ್ಲ ಧರ್ಮವು ಒಂದೇ ಧರ್ಮ ಅಂತ ಪಾಲಿಸ್ಬೇಕು ಅನ್ನೋ ವಿಶೇಷ ಕಲ್ಪನೆ ಇಟ್ಕೊಂಡು ನಾವೆಲ್ಲ ಮಾಡ್ತಾ ಇದೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದು ನಾಲ್ಕು ವರ್ಷಕ್ಕೆ ಒಂದ್ಸತಿ ಹತ್ತು ದಿನ ಇರೋದು ಹನ್ನೊಂದು ದಿವಸ ಆಗುತ್ತೆ. ಪ್ರತಿ ಮೂರು ವರ್ಷ ಹತ್ತು ದಿವಸ ಇರುತ್ತೆ. ನಾಲ್ಕನೇ ವರ್ಷ ಅದು ಅಧಿಕ ವರ್ಷವಾಗುತ್ತೆ, ಅದು ಹನ್ನೊಂದನೇ ದಿವಸಕ್ಕೆ ಕಾಲಿಡುತ್ತೆ. ಅದು ತಿಥಿ ಮತ್ತು ಮುಹೂರ್ತಗಳ ಪ್ರಕಾರ, ಹಿಂದೂ ಕ್ಯಾಲೆಂಡರ್ ಪ್ರಕಾರನೇ ನಾವೆಲ್ಲವನ್ನು ನಾವು ಮಾಡ್ತಾ ಬಂದಿದ್ದೀವಿ.